ಬಾಗೇಪಲ್ಲಿಯಲ್ಲಿ ಬೀದಿನಾಟಕದಿಂದ ಅರಿವು ಮೂಡಿಸಲು ಯತ್ನ, ಫಲವಿಲ್ಲದ ಪ್ರಯತ್ನ. ಚಿಕ್ಕಬಳ್ಳಾಪುರದ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳು ಬಾಗೇಪಲ್ಲಿಯಲ್ಲಿ ಬೀದಿನಾಟಕ ಮೂಲಕ ಜನರಲ್ಲಿ ಅರಿವು ಮೂಡಿಸಲು ಕಾರ್ಯಕ್ರಮ ನಡೆಸಿದರು. ಆದರೆ ಕಾರ್ಯಕ್ರಮದಲ್ಲಿ ಕಲಾ ತಂಡದ ತಯಾರಿ ಕೊರತೆ, ಸರಿಯಾದ ಭಾಷಣದ ಅಭಾವ ಮತ್ತು ಕಲಾವಿದರ ಕೊರತೆಯಿಂದ ಜನರಿಗೆ ಅರ್ಥವಾಗದ ಪ್ರದರ್ಶನವಾಯಿತು. ಜನರಿಗೆ ಸ್ಪಷ್ಟ ಸಂದೇಶ ತಲುಪದ ಕಾರಣ ಈ ಕಾರ್ಯಕ್ರಮ ಫಲಕಾರಿಯಾಗಿಲ್ಲ ಎಂಬ ಅನಿಸಿಕೆ ವ್ಯಕ್ತವಾಯಿತು. ನೃತ್ಯ ಹಾಡುಗಳ ಮೂಲಕ ಮನದಟ್ಟಾಗಿ ಸಂದೇಶ ನೀಡಬೇಕಾದರೆ ಅದು ಸಾಧ್ಯವಾಗಲಿಲ್ಲ. ಅವರ ಪ್ರಕಾರ ಅಧಿಕಾರಿಗಳು ಹಣ ಉಳಿಸುವ ಉದ್ದೇಶದಿಂದ ಸರಿಯಾಗಿ ಕಲಾವಿದರನ್ನೇ ನೇಮಿಸದೆ ಈ ರೀತಿ ಕಾರ್ಯಕ್ರಮಗಳನ್ನು ನಡೆಸುತ್ತಿದ್ದಾರೆ ಎಂಬ ಗಂಭೀರ ಆರೋಪವೂ ಕೇಳಿಬಂದಿದೆ. Bureau report, Rashtra Dhwani news Kannada. ವರದಿಗಾರರು ಎನ್ ನಾಗರಾಜ್, ಚೇಳೂರು.
ಉಪಯೋಗ ಪಡಿಸ್ಕೋಬೇಕು, ಈ ಕಾಯಿಲೆ ವಿರುದ್ಧ ಹೋರಾಡಬೇಕು. ನಮ್ಮ ಬಾಗೇಪಲ್ಲಿ ತಾಲೂಕಲ್ಲಿ ಸುಮಾರು 1300 ಜನ ಈ ಸೋಂಕಿಗೆ ತುತ್ತಾಗಿದ್ದಾರೆ. ದಯವಿಟ್ಟು ಇದಕ್ಕೆ ಚಿಕಿತ್ಸೆ ಇಲ್ಲ. ಸುಮಾರು ಒಂದು 10 ವರ್ಷ ಬದುಕ್ಬೋದು ಅಷ್ಟೇ. ಅದು ART ಮಾತ್ರೆ ಇದೆ. ಆ ಮಾತ್ರೆ ತಗೊಂಡ್ರೆ ಒಂದು 10 ವರ್ಷ, 15 ವರ್ಷ ಬದುಕ್ಬೋದು ಅಷ್ಟೇ. ಇದಕ್ಕೆ ಇದುವರೆಗೂ ಯಾವ ಕಂಟ್ರಿನೂ ಆಗಲಿ, ಎಲ್ಲೇ ಆಗಲಿ ಇದಕ್ಕೆ ಚಿಕಿತ್ಸೆ ಇನ್ನೂ ಪಡೆದಿಲ್ಲ, ಬರ್ತಾನೂ ಇಲ್ಲ, ಆಗ್ತಾನೂ ಇಲ್ಲ. ಯಾಕೆ ಗೊತ್ತಾ? ಇದು ಒಂಥರ ಊಸುರುಬಳ್ಳಿ ಇದ್ದಂಗೆ ವೈರಸ್ಸು. ಊಸುರುಬಳ್ಳಿ ಅಂತಂದ್ರೆ ಬಣ್ಣ ಚೇಂಜ್ ಮಾಡೋ ಅಂಥದ್ದು ವೈರಸ್ ಇದು. ಹಂಗಾಗಿ ಇದಕ್ಕೆ ಒಳ್ಳೆ ಚಿಕಿತ್ಸೆ ಇನ್ನೂ ಇದುವರೆಗೂ ಕಂಡುಹಿಡಿಯೋಕ್ಕಾಗಲಿಲ್ಲ. ದಯವಿಟ್ಟು ಈ ಏಡ್ಸ್ ವಿರುದ್ಧ, ಈ HIV virus ವಿರುದ್ಧ ಎಲ್ಲರೂ ಕೈ ಜೋಡಿಸಿ, ಎಲ್ಲರೂ ಇದ್ರ ಬಗ್ಗೆ ಓಡಾಡೋಣ. ಎಲ್ಲರಿಗೂ ನಮಸ್ಕಾರ.